ಆ ದೇವ್ರೆ ಬಂದ್ರು ಅಷ್ಟು ಪ್ರೀತಿ ಕೊಡಕ್ಕಾಗಲ್ಲ, ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಅಂಥವ್ರನ್ನ ನೀವು ಕಾಪಾಡಿದ್ದೀರಾ. ನಿಮ್ ಋಣನ ಹೇಗ್ ತೀರಿಸ್ಲಿ?
ಅಯ್ಯೋ, ನೀವು ಋಣ ಅಂತೆಲ್ಲ ತುಂಬ ದೊಡ್ಡ ಮಾತು ತಗೋತಿದ್ದೀರಾ. ಪರವಾಗಿಲ್ಲ.
ಹಾಗಂತ ಸುಮ್ಮನೆ ಇರಕ್ಕಾಗತ್ತಾ? ಹಾಸ್ಪಿಟಲಿಗಂತ ಖರ್ಚು ಮಾಡಿರೋ ದುಡ್ಡು ಕೊಡಕ್ ಬಂದ್ರೆ ಬೇಡ ಅಂತಿದ್ದೀರಾ. ಅದಕ್ಕೆ ಇದನ್ನ ನಿಮಗ್ ಕೊಡಕ್ಕಂತ ಕರೆದೆ.
ಆಹಾ, ಅವತ್ತು ಹೋಗಿದ್ದ ದುಡ್ಡು ಇವತ್ತಿಗೂ ಕಾಣಿಸ್ತಿದೆ.
ನೋಡಿ, ಮತ್ತೆ ಅದೇ ತಪ್ಪು ಮಾಡ್ತಿದ್ದೀರಾ. ನಾನು ದುಡ್ಡು ಕೊಡೋದು ಬೇಡ ಅಂತ ಹೇಳಿದ್ನಲ್ಲ, ಆದ್ರೂ ನೀವು ಮತ್ತೆ ಕೊಡ್ತಿದ್ದೀರಾ. ಈ ಸಲ ನಾನು ಅದನ್ನ ತಗೊಳ್ಳಿಲ್ಲ ಅಂದ್ರೆ ನಿಮ್ಮ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರ ನಾನು ಇದನ್ನ ತಗೋತೀನಿ, ಆಯ್ತಾ?
Neeralu Jotheyalli.
Neeralu Jotheyalli.